ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್. ಜೈ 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 ಭೀಮವಾದ ಸಂಘಟನೆಗೆ, ಆರ್ ಪಕ್ಷಕ್ಕೆ ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಹೋರಾಟಕ್ಕೆ ರಾಜ್ಯ ಸಂಚಾಲಕರಾದ ಅಣ್ಣ ಮೋಹನ್ ಅವರಿಗೆ, ಡಾಕ್ಟರ್ ಮೋಹನ್ ಅಣ್ಣನವರಿಗೆ.
ಬಂಗಾರಪೇಟೆ ತಾಲೂಕು ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮದ ಮತ್ತು ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ ಕರ್ನಾಟಕ ಪಕ್ಷದ ವತಿಯಿಂದ Baba Saheb doctor B R Ambedkar ಅವರ ಒಂದು ಹಂಡ್ರೆಡ್ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಸಂಘಟನೆಯ ಮತ್ತು ಪಕ್ಷದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆರ್ ಮೋಹನ್ ರಾಜಣ್ಣ, ದಲಿತ ಚಳುವಳಿಯ ಹಿರಿಯ ಹೋರಾಟಗಾರರ ಸುಭಾಷ್ ಚಂದ್ರಮೂರ್ತಿ, ಭೀಮವಾದ ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ವಕ್ಕಲೇರಿ ಶಂಕರ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬ್ಯಾಡ್ಬೆಲೆ ಸಾಕಪ್ಪ, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ Kalpana Rekha Arunamma, Avinash K G F S D Babanna, Lokesh, Aniganahalli Venkatesh, Janaghatta Mohan Babu ಹಾಗೂ ಜಿಲ್ಲಾ ಮತ್ತು ಎಲ್ಲಾ ತಾಲೂಕುಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅವ್ರ ಜೊತೆಗಿದ್ದು ಹೋರಾಟಗಳು ಮಾಡಿದ್ದೀವಿ. ಕಾರಣಾಂತರಗಳಿಂದ ಅವರು ಬೆಂಗಳೂರಲ್ಲಿ ಸೆಟ್ಲ್ ಆದರು, ನಾನು ಬಂಗಾರಪೇಟೆಯಲ್ಲಿ ಸೆಟ್ಲ್ ಆಗಿಬಿಟ್ಟೆ. ಹಂಗಾಗಿ ಅವರಿಗೆ ನನ್ನ ಮಧ್ಯೆ ಸ್ವಲ್ಪ ಗ್ಯಾಪ್ ಉಂಟಾಯಿತು. ನಮ್ಮ ಸಾಕಪ್ಪನ ಪ್ರಯತ್ನದಿಂದ ಇವತ್ತು ನನ್ನನ್ನು ಇಲ್ಲಿ ಕರೆಸಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಮಕ್ಕಳಿಗೆ ಇವತ್ತಿಂದ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ಬೆಂಗಳೂರಾಗಿದ್ದೀನಿ, ಮೈಸೂರಾಗಿದ್ದೀನಿ ಅಂತ ಹೇಳ್ತಾರೆ. ಅಣ್ಣವರು ಸ್ಪಷ್ಟವಾಗಿ ನಾನು ವಿಧಾನಸೌಧದಾಗಿದ್ದೀನಿ, ಇಲ್ಲ ಇಂಥ ಮಿನಿಸ್ಟರ್ ಹತ್ರ ಇದ್ದೀನಿ, ಅಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ. ಅವರು ಏಕೈಕ ವ್ಯಕ್ತಿತ್ವ ನೋಡಿ ನಾವು ಸಂಘಟನೆ ಇವತ್ತು ಬಲ, ಅವ್ರ ಕೈ ಬಲಪಡಿಸ್ಬೇಕಂತೇಳಿ ನಾವೆಲ್ಲ ಮಾತನಾಡಿ ಇವತ್ತು ಸಂಘಟನೆಯಲ್ಲಿ ನಾವು ಒಗ್ಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಭೀಮವಾದ ಸಂಘಟನೆ ಕಟ್ಟಿ ಅಣ್ಣನ ಈ ರಾಜ್ಯದಲ್ಲಿ ಒಂದು ಮಾದರಿ, ಅದು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ತಾಲೂಕು ಎರಡೂ ಸೇರಿ ರಾಜ್ಯದಲ್ಲಿ ಒಂದು ಮಾದರಿ ಮಾಡಬೇಕಂತ ನಾವು ಆಸೆ ಪಟ್ಟಿದ್ವಿ. ಅದನ್ನು ಮಾಡಿ ನೋಡಿಸ್ತೀರಿ ಅಂತ ಅಣ್ಣಗೂ ಈ, ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅಣ್ಣಗೆ ಸ್ವಾಗತ ಸುಸ್ವಾಗತ ಕೋರುತ್ತೀನಿ. ಮತ್ತು ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಯಾಕೆ ನಾವು ಕೊಡಬೇಕು ಅಂತೇಳಿ ಆ ಕುರಿತು ಒಂದು ಎರಡು ಮಾತುಗಳನ್ನು ಯಾರು ಆಡ್ಬೇಕಂತ ನಮ್ಮ ಹಿರಿಯರಾದಂಥ ನಮ್ಮ ಸುಭಾಷ್ ಅಣ್ಣ ಮಾತಾಡ್ಬೇಕಂತೇಳಿ ಅವರಲ್ಲಿ ಮನವಿ.
ಎಲ್ರಿಗೂ ಜೈ ಭೀಮ್. ಜೈ ಭೀಮ್.
ನಾವು ಇವತ್ತು ಮೋಹನ್ ರಾಜ ಅಣ್ಣವರನ್ನು ನಮ್ಮ ತಾಲೂಕಿಗೆ, ಬಂಗಾರಪೇಟೆ ತಾಲೂಕಿಗೆ ವಿಶೇಷವಾಗಿ ಕರೆಸಿ ಒಂದು ಉತ್ತಮವಾದ ಕಾರ್ಯಕ್ರಮದೊಂದಿಗೆ ಮಕ್ಕಳಿಗೆ ನೋಟ್ ಪುಸ್ತಕ ಕೊಡೋ, ವಿದ್ಯೆ ಕೊಡೋದ್ರ ಮೂಲಕ, ಮಕ್ಕಳನ್ನ ಮುಂದುವರಿಸೋದ್ರ ಮೂಲಕ, ಅವ್ರ ಜ್ಞಾನವನ್ನು ತುಂಬುವಂಥ ಮೂಲಕ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ನಾನು ಎಲ್ಲರ ಮಕ್ಕಳು ಕಿವಿ ಕಟ್ ಕೇಳಬೇಕು, ದಯವಿಟ್ಟು ಬಾಬಾ ಸಾಹೇಬ್ರು ಅಂಬೇಡ್ಕರ್.
ಶಿಕ್ಷಣದ ಬಗ್ಗೆ ಹೇಳೋದು. ಯಾಕೆ ಎಜುಕೇಶನ್ ಬೇಕು, ಶಿಕ್ಷಣ ಯಾಕೆ ಬೇಕು ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಸಾವಿರಾರು ವರ್ಷಗಳ ಹಿಂದೆ ಬಹುಶಃ ಇತಿಹಾಸ ಗೊತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸ ತಿಳಿದೇ ಇರ್ತಕ್ಕಂಥವ್ರು ಇತಿಹಾಸವನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಮಗೊಂದು ಇತಿಹಾಸ ಇದೆ. ಇವತ್ತು ನಾವೇನು ಮನೆ ಇಲ್ಲ, ಸೈಟ್ ಇಲ್ಲ, ಭೂಮಿ ಇಲ್ಲ, ಕೆಲಸ ಇಲ್ಲ, ಉದ್ಯೋಗ ಇಲ್ಲ ಅಂತ ಇದ್ದೀವಿ. ಈ ಸಮುದಾಯಗಳು ಒಂದು ಕಾಲದಲ್ಲಿ ಈ ದೇಶವನ್ನು ಆಳದಂಥದ್ದು, ಈ ದೇಶವನ್ನ ಕಟ್ಟದಂಥದ್ದು, ಈ ದೇಶದ ಯಜಮಾನರು. ಆದ್ರೆ ಇವ್ರು ಯಾಕೆ ಈ ಸ್ಥಿತಿಗೆ ಬಂದ್ರು ಅಂದ್ರೆ ಈ ದೇಶದ ಜಾತಿ ಪದ್ಧತಿ, ಈ ದೇಶದ ಬ್ರಾಹ್ಮಣಿಕಲ್ ಸಿಸ್ಟಮ್ ಅಂತ ಎಲ್ರಿಗೂ ಗೊತ್ತಿದೆ. ನಮ್ಮ ಅನೇಕ ಇತಿಹಾಸಕಾರರು ಹೇಳಿದ್ದಾರೆ. ಕ್ರಿಸ್ತಪೂರ್ವ ನೂರ ಎಂಬತ್ತೈದರಲ್ಲಿ ಮೌರ್ಯ ಸಾಮ್ರಾಜ್ಯವನ್ನ ಪತನ ಮಾಡಿ, ಅದನ್ನು ನಾಶ ಮಾಡಿ, ಅದ್ರ ಮುಖಾಂತರ ಅಲ್ಲಿಂದ ಆರಂಭವಾದಂತ ಏನು ಈ ಮನುವಾದ, ಬ್ರಾಹ್ಮಣವಾದ ನಮ್ಮನ್ನ ಈ ಸ್ಥಿತಿಗೆ ತಳ್ಳಿದೆ. ಹಾಗಾಗಿ ಇದರ ವಿರುದ್ಧ ಅನೇಕರು ಭಗವಾನ್ ಬುದ್ಧರಿಂದ ಐದನೇ ಶತಮಾನದ ಕ್ರಿಸ್ತಪೂರ್ವ ಐದರಿಂದ ಅನೇಕ ಹೋರಾಟಗಳಾಗಿ ಆಗಿದೆ. ಹದಿನೆಂಟನೇ ಶತಮಾನದಲ್ಲಿ ಹಿಂದುಳಿದ ವರ್ಗದಿಂದ ಬಂದಂತ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ತಳ ಸಮುದಾಯಗಳಿಗೆ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನು ಅಧಿಕಾರ ಕಳ್ಕೊಂಡ ನಂತರದಲ್ಲಿ ಶಿಕ್ಷಣವನ್ನ ಕೊಟ್ಟಿದ್ದೇ ಒಬ್ಬ ಹಿಂದುಳಿದ ಸಮುದಾಯಕ್ಕೆ ಸೇರಿದಂತ ಮಹಾತ್ಮ ಜ್ಯೋತಿಬಾ ಫುಲೆ. ಅದಕ್ಕಿಂತ ಮುಂಚೆ ನಮ್ಗೆ ಶಿಕ್ಷಣ ಇರ್ಲಿಲ್ಲ. ಆಮೇಲೆ ಹೆಣ್ಣು ಮಕ್ಕಳಿಗೆ, ನಮ್ಮಲ್ಲಿ ಬ್ರಾಹ್ಮಣರ ಹೆಣ್ಣು ಮಕ್ಕಳಿಗೂ ವಿದ್ಯೆ ಇರ್ಲಿಲ್ಲ. ಬ್ರಾಹ್ಮಣರು ಶ್ರೇಷ್ಠ ಅಂತ ಹೇಳ್ತಾರೆ, ಯಾಕಂದ್ರೆ ಅವರು ದ್ವಿಜರು ಅಂತ, ಅಂದ್ರೆ ಎರಡ್ ಸಾರಿ ಹುಟ್ಟುತ್ತಾರಂತೆ ಅವರು. ಹೆಂಗ್ ಹುಟ್ಟುತ್ತಾರೆ ಅಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಒಂದ್ಸಾರಿ ತಾಯಿ ಹೊಟ್ಟೆಲಿ ಹುಟ್ಟೋದು ಒಂದ್ಸಾರಿ ಆದ್ರೆ ಎರಡನೇ ಸಾರಿ ಜನವರ ಆಗ್ತಾರಲ್ಲ, ಅವ್ರು ಮರುಜನ್ಮ ಅಂತಾರೆ. ಅದಕ್ಕೆ ಅದಕ್ಕೆ ಅವ್ರಿಗೆ ದ್ವಿಜರು ಅಂತಾರೆ. ನಾವು ದ್ವಿಜರು ಅಲ್ಲ ಅಂತ ಹೇಳಿ, ಇವ್ರು ಒಂದೇ ಸಾರಿ ಹುಟ್ಟೋದು, ಇವ್ರು ಪಾಪ ಮಾಡಿದ್ದಾರೆ ಅಂತ.
ಪ್ರಿನ್ಸಿಪಾಲ್.
ಅಮ್ಮ ಇಲ್ಲಿ ಬಾ, ಇಲ್ಲಿ ಬಮ್ಮ, ಇಲ್ಲಿ ಬಮ್ಮ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್.